Hi, Nykaa Hot Pink sale last day ಇವತ್ತು. ಸೊ ಈ ಗ್ರಾಫ್ಸ್ನ ಮಿಸ್ ಔಟ್ ಮಾಡಬೇಡಿ. ಇದು ಟೋಟಲಿ ನಾನ್ ಸ್ಪಾನ್ಸರ್ಡ್ ವಿಡಿಯೋ. ನನ್ನ ಆಲ್ ಟೈಮ್ ಫೇವ್ರೆಟ್ ಫೌಂಡೇಶನ್ ಅದು ಮೇಬಲಿನಿಂದ ಫಿಟ್ ಮೀ, ನನ್ನ ಶೇಡ್ ಟು ಟ್ವೆಂಟಿ. ನಿಮಗೆ ಫೌಂಡೇಶನ್ ಬೇಡ, ಹೆವಿ ಆಗ್ತದೆ, ಯಾವ್ದಾದ್ರು ಟಿಂಟ್ ಸಾಕು ಅಂತ ಹೇಳಿದ್ರೆ ಮೇಬಲಿನಿಂದ ಈ ಫ್ರೆಶ್ ಟಿಂಟ್, ನನ್ನ ಶೇಡ್ ಜೀರೋ ಫೈವ್. ಇನ್ನು ನಮ್ಮ ಸ್ಕಿನ್ಗೆ ಒಂದು ವಿತಿನ್ ಗ್ಲೋ ಬೇಕಂತ ಹೇಳಿದ್ರೆ, only one product that has to be Mars Illuminati Base in the shade Pink Beam. Cream blush ಇಷ್ಟಪಡ್ತೀರಾ ಅಂಥವ್ರಿಗೋಸ್ಕರ ಬ್ಲೂ ಹೆವೆನ್ ಇಂದ Pop and Glow Cheek and Eye Gel Bloom. This is so good. ಇದರಲ್ಲಿ ಶೇಡ್ ಸ್ಪೈಸಿ ಪಿಂಕ್. ನೆಕ್ಸ್ಟ್ ನಿಮ್ಮ ಬೇಸ್ನ ಸೆಟ್ ಮಾಡೋದಕ್ಕೆ my all time favourite Maybelline Fit Me compact, ನನ್ನ ಶೇಡ್ ಟೂ ಟ್ವೆಂಟಿ. ಆಲ್ರೆಡಿ ನಾನು ಪ್ಯಾನ್ ಹಿಟ್ ಮಾಡಿದ್ದೇನೆ. ಲೂಸ್ ಪೌಡರ್ ಏನಾದರೂ ಬೇಕು ಅಂತ ಹೇಳಿದ್ರೆ ಮಾಸಿಂದ ಈ ಟ್ರೆಂಡ್ ಸೆಟ್ಟಿಂಗ್ ಪೌಡರ್ನ ನೀವು ಚೂಸ್ ಮಾಡ್ಬೋದು. ಇದು ಟ್ರಾನ್ಸ್ಲೂಸೆಂಟ್. ಇದರಲ್ಲಿ ಬನಾನಾ, ಇನ್ನು ಡಿಫ್ರೆಂಟ್ ಶೇಡ್ಸ್ ಅವೈಲೇಬಲ್ ಉಂಟು. ಪ್ಲೀಸ್ ಚೆಕ್ ಮಾಡಿ. ನನ್ನ ಹತ್ರ ಇರೋ ಎಂಟು ಹತ್ತು I shadow ಪ್ಯಾಲೆಟಲ್ಲಿ this is my most favourite and my go to eye shadow palette ರೆವಲ್ಯೂಷನಿಂದ. ಈ ರೇಂಜಲ್ಲಿ ನಿಮಗೆ ಇನ್ನೂ ಡಿಫ್ರೆಂಟ್ ವೆರೈಟೀಸ್ ಅವೈಲೇಬಲ್ ಉಂಟು. ಪ್ಲೀಸ್ ಚೆಕ್ ಮಾಡಿ. ಅಥವಾ ರೆವಲ್ಯೂಷನಲ್ಲಿ ನಿಮ್ಗೆ ಯಾವುದೇ I shadow ಪ್ಯಾಲೆಟ್ನ ನೀವು ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ನಿಮಗೆ ಏಯ್ಟೀನ್ ಗಾರ್ಜಿಯಸ್ ಶೇಡ್ಸ್ ಸಿಗ್ತದೆ. ಮ್ಯಾಟ್ಸ್ ಹಾಗೆ ಶಿಮರಲ್ಲಿ ಬೆಸ್ಟ್ ಪಿಗ್ಮೆಂಟ್ ಪೇ ಆಫ್ ಅಂತ ಹೇಳ್ಬೋದು. Please try this Utopia variety shade variety. This is my favourite ever kajal, Maybelline Colossal. ಏನಾದರೂ ಮಸ್ಕಾರ ಒಳ್ಳೆ ಲೆಂತ್ ವಾಲ್ಯೂಮ್ ಕೊಡಬೇಕು ಅಂತ ಇದ್ರೆ, of course Maybelline Sky High mascara. ಸ್ವಲ್ಪ costlier side, but worth it. ಇನ್ನು ನಿಮಗೆ ಡಿಸೆಂಟ್ ರೇಂಜಲ್ಲಿ ಬೇಕು ಹೇಳಿದರೆ ಮೇಬ್ಲಿನಲ್ಲೇ ಸೂಪರ್ ಕರ್ಲ್, ಮೇಬ್ಲಿನ್ ಹೈಪರ್ ಕರ್ಲ್, ಮೇಬ್ಲಿನ್ ಹೈಪರ್ ಕರ್ಲ್ ಚೆಕ್ ಮಾಡ್ಬೋದು. ಅಥವಾ ಮೇಬ್ಲಿನ್ ಕೊಲೋಸಲಲ್ಲೇ ನೀವು ಚೆಕ್ ಮಾಡ್ಬೋದು. ಅದು ಒಳ್ಳೇದಂತ ನಾನು ಕೇಳಿದ್ದೇನೆ. ನನ್ನ ಮೋಸ್ಟ್ ಯೂಸ್ಡ್ ಫೇವ್ರೆಟ್ ಕಾಂಬೋ ಇದು ಇನ್ಸೈಟಿಂದ ಮ್ಯಾಟ್ ಲಿಪ್ ಇಂಕ್. ಇದರಲ್ಲಿ ಶೇಡ್ ಒಂದು ಬೂಜಿ, ಒಂದು ಶೇಡ್ ಬೂಜಿ. ಇದು ನ್ಯೂಡ್ ಶೇಡ್, ನ್ಯೂಡ್ ಬ್ರೌನ್ಲಿ, ನ್ಯೂಡ್ ಬ್ರೌನ್ ಸೈಡಲ್ಲಿ ಬರ್ತದೆ. ಹಾಗೆ ಇನ್ನೊಂದು ರೆಕ್ಲೆಸ್ ಅಂತ. ಟು ಬ್ಯೂಟಿಫುಲ್ ಶೇಡ್ಸ್. ಸ್ಟೇಸ್ ಇಂದ ನೈನ್ ಟು ನೈನ್ ಲಿಪ್ಸ್ಟಿಕ್ಸ್. ಇದು bullet lipstick, two in one lipstick and the third shade. Settle ಆದಮೇಲೆ, ಡ್ರೈ ಆದಮೇಲೆ ನಿಮಗೆ ಮ್ಯಾಟಿಫೈಯಿಂಗ್ ಲುಕ್ ಕೊಡ್ತದೆ, ಅಂದರೆ ಮ್ಯಾಟ್ ಅನ್ನಿಸ್ತದೆ. Next Maybelline Super Stay Vinyl Ink. ಇದು ನಿಮಗೆ ಗ್ಲಾಸಿ ಆಗಿ ಕಾಣಿಸ್ತದೆ, ಬಟ್ ಗ್ಲಾಸಿನೆಸ್ ತುಂಬ ಹೊತ್ತಿರೋದಿಲ್ಲ. ಒಂದ್ಸತಿ ನೀವು ಏನಾದ್ರು ಫುಡ್ ತಿಂದರೆ ಆ ಗ್ಲಾಸಿನೆಸ್ ಹೋಗ್ತದೆ, ಬಟ್ ಕಲರ್ ಇಂಟ್ಯಾಕ್ಟ್ ಆಗಿರ್ತದೆ, ಪಿಗ್ಮೆಂಟ್. ಆ್ಯಂಡ್ ಇಷ್ಟೆಲ್ಲ ಮೇಕಪ್ನ ನೀವು ರಿಮೂವ್ ಮಾಡಬೇಕಂದ್ರೆ ಪ್ಲಮ್ಮಿಂದ ಈ ಕ್ಲೆನ್ಸಿಂಗ್ ಬಾಮ್ ನೀವು ಪರ್ಚೇಸ್ ಮಾಡ್ಬೋದು. ಆಸಮ್ ಕ್ಲೆನ್ಸಿಂಗ್ ಬಾಮ್ ಇದು. ಇನ್ನೂ ಸ್ವಲ್ಪ ರೀಸನೇಬಲ್ ಅಂದರೆ ಗಾರ್ನಿಯರ್ ಮೈಸೆಲರ್ ವಾಟರ್, ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ಇದು ನನ್ನ Nykaa Hot Pink sale honest recommendations. ನಿಮ್ಗೆ ಏನಾದರೂ ಪ್ರಾಡಕ್ಟ್ಸ್ ಇಷ್ಟ ಇದ್ರೆ, ಏನಾದರೂ ಇಂಟ್ರೆಸ್ಟ್ ಇದ್ರೆ ನೀವು ಚೆಕ್ ಮಾಡ್ಬೋದು. ಇವತ್ತು ಲಾಸ್ಟ್ ಡೇ, ಟ್ವೆಲ್ ಓ ಕ್ಲಾಕ್ ಒಳಗಡೆ ನೀವು ಬುಕ್ ಮಾಡ್ಬೋದು. Hope this helps. Bye.